ಈ ದಿನ ಒಂದು ವಿಶೇಷವಾದಂತ ದಿನ ನನ್ನ ಒಂದು ಬದುಕಿಗೆ. ನಾನು ಅನೇಕ ಬಾರಿ ನಮ್ಮ ಜನರ, ರೈತಾಪಿ ವರ್ಗದ ಕಷ್ಟ ಇವುಗಳನ್ನೆಲ್ಲ ನೋಡಿ ನಾನು ದಿವಂಗತ ಜಯಪ್ರಕಾಶ್ ನಾರಾಯಣರವರ ಒಂದು ಹಾದಿನಲ್ಲಿ ಎಮರ್ಜೆನ್ಸಿಗೆ ವಿರುದ್ಧವಾಗಿ ರಾಜಕೀಯಕ್ಕೆ ಬಂದೆ. ನಾನು ರಾಜಕೀಯಕ್ಕೆ ಬಂದಿದ್ದು ಕೂಡ ಒಂದು ಅನಿರೀಕ್ಷಿತ. ಮೊದಲಿಗೆ ನಾನೊಬ್ಬ ಆಡಳಿತಾಧಿಕಾರಿ ಆಗಬೇಕು ಅಂದ್ಕೊಂಡಿದ್ದೆ, KAS ಮಾಡಬೇಕು ಅಂತಿದ್ದೆ. KAS ಅಲ್ಲಿ ಸೆಲೆಕ್ಟ್ ಆಗಿ ಆಫೀಸರ್ ಆಗಿ ಜನರ ಒಂದು ಸೇವೆನ ಮಾಡಬೇಕು ಅಂತ ಇದ್ದೆ. ಆದರೆ ಡೆಸ್ಟಿನಿ ಅಂತಾರೆ, ನಮ್ಮ ಒಂದು ಹಣೆ ಬರ ನನ್ನನ್ನು ಲಾಯರ್ ಆಗೋ ರೀತಿ ಮಾಡ್ತು. ಲಾಯರ್ ಆದ್ಮೇಲೆ ಕೋಲಾರ ವಕೀಲರ ಸಂಘದಲ್ಲಿ ಸುಮಾರು 30-33 ವರ್ಷಗಳ ಕಾಲ ವಕೀಲನಾಗಿ ಸೇವೆ ಸಲ್ಲಿಸಿದೆ. 1996ರಲ್ಲಿ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾದೆ. ಮತ್ತೆ 2000 ಇಸ್ವಿನಲ್ಲಿ ಕೂಡ ನಾನು ಮತ್ತೆ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾಗಿ ವಕೀಲನಾಗಿ ಸೇವೆ ಸಲ್ಲಿಸಿದೆ. ತದನಂತರ MULBAGAL ತಾಲೂಕಿನಲ್ಲಿ ಮಾನ್ಯ KV ಶಂಕರಪ್ಪನವರು, R ವೆಂಕಟರಾಮಯ್ಯನವರು, ಆಲಂಗೂರು ಶ್ರೀನಿವಾಸ್ ಅವರು ಮತ್ತು ಮಂಡಿಕಲ್ ವೆಂಕಟೇಶ್ ಅವರು, ಇವರ ಒಂದು ನೇತೃತ್ವದಲ್ಲಿ ಜನತಾದಳ ಜನತಾ ಪಕ್ಷದಿಂದ ನಾನು ಇಲ್ಲಿ ರಾಜಕೀಯ ಜೀವನನ ಪ್ರಾರಂಭ ಮಾಡಿದೆ. ರಾಜಕೀಯ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕೂಡ ನೋಡಿದ್ವಿ. ಒಂದ್ಸಾರಿ ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡಿ 100 ಓಟಲ್ಲಿ ಕೂಡ ಸೋತೆ. 4 ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸ್ಪರ್ಧೆ ಮಾಡಿ 3 ಬಾರಿ ಗೆಲುವು ಸಾಧಿಸಿದೆ. ಒಂದು ಬಾರಿ ಬಹಳ ಹತ್ತಿರದಿಂದ 3 ಓಟಿನಲ್ಲಿ ಸೋತೆ.
ತಾಲೂಕಿನ ಜನತೆ ನನಗೆ ಬಹಳ ಪ್ರೀತಿಯನ್ನ ಕೊಟ್ಟಿದ್ದಾರೆ. 1998-99ರಲ್ಲಿ MULBAGAL ತಾಲೂಕಿನಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಗಳು ಇಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಮತ್ತು ನಮ್ಮ ಸಹೋದರರಾದಂಥ ಅಶೋಕ್ರವರು ಜೊತೆಗೂಡಿ ಅಮರಜ್ಯೋತಿ ವಿದ್ಯಾಸಂಸ್ಥೆ, ಚೌಡೇಶ್ವರಿ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಅನ್ನೋ ಹೆಸರಿನಲ್ಲಿ 25 ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಕಟ್ಟಿದ್ವಿ. ಈ ಸಂಸ್ಥೆಯಲ್ಲಿ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆ ಒಳ್ಳೆಯ ಹುದ್ದೆಗಳಿಗೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರುವಂತ ವಿಚಾರ. ಬಂಧುಗಳೇ, ಈ ದಿನ ತಾಲೂಕಿನ ಎಲ್ಲ ಜನರು ಸೇರಿ ನನ್ನ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ನನ್ನ ವತಿಯಿಂದ ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ನಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಖಾಸಗಿ ಒಂದು ಕಾರ್ಯದ ನಿಮಿತ್ತ ಅವರು ಈಗಾಗಲೇ ಅಮೆರಿಕದಲ್ಲಿದ್ದಾರೆ. ಅವರು ಬೆಳಗ್ಗೆನೆ ಅಲ್ಲಿಂದ ಕೂಡ ನನಗೆ ವಿಶೇಷನ್ನ ತಿಳಿಸಿದ್ರು. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ನಾನು ನಮ್ಮ ತಾಲೂಕಿನ ಜನರ ಸೇವೆ ಮತ್ತು ಜನರ ಒಳಿತಿಗಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾಲೂಕಿನ ಎಲ್ಲ ಭಾಗಗಳಿಂದ ಆಗಮಿಸಿ ನನ್ನ ಹುಟ್ಟುಹಬ್ಬದ ಇದನ್ನ ಹೇಳಿದಂತ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ಇಲ್ಲಿಗೆ ಆಗಮಿಸಿರುವಂತ ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ.